Hi hello, welcome back our channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಇವತ್ತಿನ ವ್ಲಾಗ್ ಏನಂತ ಅಂದರೆ, ನನ್ನ ಮಗಂದು six month baby photo shoot ಮಾಡೋಣ ಅಂತ. ಸೊ ಮನೇಲೇ ಫಿಫ್ತ್ ಮಂತ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅವ್ನು ಸ್ವಲ್ಪ ಹುಷಾರು ತಪ್ಪಿಟ್ಟಿದ್ದ. ಸೊ ನನಗೂ ಮಾಡೋಕ್ಕೆ ಮನ್ಸು ಬರಲ್ಲ. ಮಕ್ಕಳು ಹುಷಾರು ತಪ್ಪಿತು ಅಂದರೆ ಮಾಡೋಕ್ಕಂತೂ ತುಂಬಾ ಬೇಜಾರಾಗುತ್ತೆ. ಸೊ ಅದಕ್ಕೆ ಈ ಮಂತ್ ಮಾಡೋಣ, ಬಟ್ ಮಾಡಿ ಇಟ್ಟಿದ್ದೀನಿ. ಅದು ಹೆಂಗಿದ್ರು ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಹಾಗಾಗಿ ಅದನ್ನು ಆ್ಯಡ್ ಮಾಡೋಣ ಅಂತ ಲಾಸ್ಟ್ ಮಂತನ್ನು ಮಾಡಿಟ್ಟಿದ್ದೀನಿ. ಆದರೆ ಇವಾಗ ಸಿಕ್ಸ್ತ್ ಮಂತ್ ಮಾಡ್ತಾಯಿದ್ದೀನಿ ಗೈಸ್. ಬನ್ನಿ, ಹೇಗೆ ಬರುತ್ತೆ ಬೇಬಿ ಫೋಟೋ ಶೂಟ್ ಅಂತ ನೋಡೋಣ. ಸೊ ಗೈಸ್, ಇಲ್ಲಿ ನಾನು ಒಂದು ರೆಡ್ ಪೇಪರಲ್ಲಿ ಎಲ್ಲ ಹಾರ್ಟ್ ಶೇಪು ಹಾರ್ಟ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲೇ ಸಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡೋಣ ಹೇಗೆ ಬರುತ್ತೆ ಅಂತ. ಇನ್ನು ಐಡಿಯಾ ಏನಿಲ್ಲ, ಕಟ್ ಮಾಡಿ ಇಟ್ಟಿದ್ದೀನಿ. ಯಾವ ಥರ ಡಿಸೈನ್ ಮಾಡಬೇಕಂತ ಇನ್ನೂ ಗೊತ್ತಾಗ್ತಿಲ್ಲ. ಸಿಕ್ಸ್ ಒಂದು ಬರೆದಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಈ ಹಾರ್ಟಲ್ಲಿ ಯಾವ ಶೇಪ್ ಮಾಡೋಣ ಅಂತ ನೋಡೋಣ. ನೋಡಿ ಗೈಸ್, ಈ ಥರ ಜೋಡಿಸ್ತಾ ಇದ್ದೀನಿ. ಫುಲ್ ಎಲ್ಲ ಈ ಥರನೇ ಜೋಡಿಸ್ಕೊಂಡು ಮಾಡ್ಕೋತೀನಿ. ಮತ್ತು ಫಸ್ಟು ಬೇಬಿಗಿರೋ ಇಂಟ್ರೆಸ್ಟು ಏನೇ ಇದ್ರೂ ಸೆಕೆಂಡ್ ಬೇಬಿಗೆ ಅಷ್ಟು ಇಂಟ್ರೆಸ್ಟ್ ಬರೋದೇ ಇಲ್ಲ. ನನ್ನ ಮೊದಲನೇ ಮಗನಲ್ಲಿ ಈ ಮಂತ್ ಇನ್ನು ಅವನಿಗೆ ಫಿಫ್ಟೀನ್ ಡೇಸು ಒಂದು ವೀಕ್ ಇದ್ದಂಗೆ, ಓ ನನ್ನ ಮಗಂದು ಈ ಡೇಟ್ಗೆ ಫೋಟೋಶೂಟ್ ಐತೆ, ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಏನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ಕೊಂಡು ಇಟ್ಕೋತಿದ್ದೆ. ಬಟ್ ಇವನ್ನೆಲ್ಲ ಮರ್ತೇ ಹೋಗುತ್ತೆ. ಆಮೇಲೆ ಯಾರಾದರೂ ಇವತ್ತು ಹನ್ನೊಂದಲ್ವಾ, ಇವತ್ತು ಆರು ತಿಂಗಳು ಕಳಿ ಮುಗೀತು, ಹಾಗೆ ಏಳು ತಿಂಗಳು ಮುಗೀತು ಅನ್ನೋ ಥರ ಹೇಳ್ದಾಗ, ಅಯ್ಯೋ ಇವತ್ತು ಫೋಟೋಶೂಟ್ ಏನು ಮಾಡಿಲ್ವಲ್ಲ ನಾನು ಅಂತ ಅಂದ್ಬಿಟ್ಟು ಅವಾಗ ಯೋಚನೆ ಬರುತ್ತೆ. ನೋಡಿ ಗೈಸ್, ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ. ನನಗೆ ಯಾವ ಥರ ಬರುತ್ತೆ ಆ ಥರ ಸಿಂಪಲಾಗಿ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ಗೈಸ್. ಹಾಗೆ ಧನಿಷ್ ಇವಾಗ ಮಲಗಿದ್ದ. ಅವನ್ನ ರೆಡಿ ಮಾಡಿಕೊಂಡು ಇಲ್ಲ ಮಲಗಿಸೋಣ. ಬಟ್ ಹೇಗೆ ಮಲಗ್ತಾನೆ, ಏನು ಮಾಡ್ತಾನೆ, ಎಲ್ಲ ಚಿಲಿಪಿಲಿ ಮಾಡ್ತಾನೆ ಏನೋ ಗೊತ್ತಿಲ್ಲ ಗೈಸ್. ಹಾಗೆ ಕೆಲವು ಫೋಟೋಸ್ನ ತಗೊಂಡೆ, ಒಂದೆರಡು ರೀಲ್ಸ್, ಒಂದು ಎರಡು ರೀಲ್ಸ್ ಮಾಡಿಕೊಂಡೆ ಅಷ್ಟೇ. ಹೇಗೆ ಕಾಣಿಸ್ತಿದ್ದಾನೆ ಫುಲ್ಲು ಆ ಕಡೆ ಈ ಕಡೆ ಒದ್ದಾಡೋದು. ನನಗಂತೂ ಯಾರಾದರೂ ಇದ್ದರೆ ಸರಿ ಮಾಡೋಕ್ಕೆ ಸರಿ, ಒಬ್ಬಳೇ ಎರಡನ್ನೂ ಅವನು ಆಟಾಡಿಸ್ಕೊಂಡು ಮತ್ತು ಅವನ್ನೆಲ್ಲ ಚಿಲಿಪಿಲಿ ಮಾಡ್ಕೊಂಡು ಮಾಡ್ತಾಯಿರೋದನ್ನ ರೆಡಿ ಮಾಡ್ಕೊಂಡು ಮಾಡೋಕ್ಕಂತೂ ಆಗೋದೇ ಇಲ್ಲ. ನಾನು ಒಂದು ಫೋಟೋ ಕ್ಲಿಕ್ ಮಾಡೋ ಅಷ್ಟರಲ್ಲಿ ಆಲೇ ಇನ್ನೊಂದೇನೋ ಎಸ್ತು ಫಸ್ತು ಮಾಡ್ತಿರ್ತ. ಮನೆಗೆ ರೀಲ್ಸಲ್ಲಿ ಹೇಗೆ ಬಂದಿದೆ ಅಂತ ನೋಡೋಣ, ಆ್ಯಡ್ ಮಾಡಿರ್ತೀನಿ.
ಏನು ಮಾಡಲಿ ಇವಾಗ ನಾನು? ಮತ್ತೆ ಮಾಡೋಕ್ಕಾಯ್ತದಾ? ಹೋಗಿ ಸಾಕು, ಒಂದೇ ಫೋಟೋ. ಬಾಯ್ಲಿ ಬಾಯ್ಲಿ ಮುಂದೆ ಮೂವ್ ಮಾಡು. ಹಾಗೆ ನನ್ನ ಮಗ ಪ್ಲೇ ಹೋಮ್ಗೆ ಹೋಗ್ತಾನಲ್ಲ ತನಿಷು, ಅಲ್ಲಿಂದ ಒಂದು ವೀಡಿಯೋ ಕಳಿಸಿದ್ರು, ಅವನು ಏನು ಮಾಡ್ತಾನೆ ಅಂತ ಅಂದ್ಬಿಟ್ಟು. ಆ ವಿಡಿಯೋನ ಇಲ್ಲೇ ಆ್ಯಡ್ ಮಾಡಿದ್ದೀನಿ.
Orange, red, red, next green, yellow. ಎಲ್ಲಿ ಎಲ್ಲೋ ಎತ್ಕೊಡ ಎಲ್ಲ ಎಲ್ಲೋ ಕಲರ್ ಎತ್ಕೊಡ. ಅದಲ್ಲ, ಎಲ್ಲೋ ಹಾಕ್ಬೇಕು. ಏ, ಎಲ್ಲೋ ಕೊಡ. ಗ್ರೀನ್ ಮತ್ತೆ ಎಲ್ಲೋ ವೈಟು.
ಮತ್ತು ಇನ್ನೊಂದು ಏನು ಗೊತ್ತಾ ಗೈಸ್, ನಮ್ಮೂರಲ್ಲಿ ಅಂದರೆ ನಮ್ಮ ಬೀದಿಲಿ ಗಣೇಶನ ಕೂರಿಸಿದ್ರು. ಅದು ಇವತ್ತು ವಿಸರ್ಜನೆ ಮಾಡ್ತಾಯಿದ್ದಾರೆ. ಏನಕ್ಕ ಇದೆಲ್ಲ ಯೂಟ್ಯೂಬ್ಗೆ ಹಾಕಲ್ವಾ, ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು ನಮ್ಮ ಹುಡುಗ ಕೊಡ್ತು. ಬಟ್ ನಾನು ಫೋನೇ ತಗೊಂಡೋಗಿರಲಿಲ್ಲ, ತಗೋ ನನ್ನ ಫೋನಲ್ಲೇ ಮಾಡು, ವೀಡಿಯೋ ಕಳಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ನೋಡಿ ಗೈಸ್, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ ಕೂರಿಸಿರೋದು, ದೊಡ್ಡೋರು ಯಾರೂ ಕೂರಿಸಿಲ್ಲ. ಬಟ್ ದೊಡ್ಡೋರು ಕೂರಿಸೋ ಥರನೇ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿ, ಊಫರ್ಸ್ ಎಲ್ಲ ಏನೇನೋ ಡಕ್ಕೆಲ್ಲ ತೊಗೊಂಬಂದು ಅಡುಗೆ ಎಲ್ಲ ಮಾಡಿಸಿ ಮಾಡಿದ್ದಾರೆ. ನನ್ನ ಮಗ ಅಂತೂ ಇಲ್ಲೇ ಇರ್ತಿದ್ದ ಗೈಸ್. ನನಗಂತೂ ಅವನ್ನ ಕರ್ಕೊಬಂದು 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 ಸಾಕಾಗೋಗೋದು. ಊಟ ತಿನ್ನಿಸ್ಬೇಕಾದ್ರೂ ಮಾಮಿ ಹತ್ರ ಹೋಗಬೇಕು, ಎಲ್ಲಿಗೆ ಹೋಗ್ಬೇಕಾದ್ರೂ ಮಾಮಿ ಹತ್ರ ಹೋಗಬೇಕು. ಅದು ಗೌರಿ ಗಣೇಶ ಹಬ್ಬದಿಂದ ಇಲ್ಲಿವರೆಗೂ ಅದೇ ಜಾಗ. ನಾವು ಆ ಕಡೆ ಈ ಕಡೆ ಅಡುಗೆನಾಗಂಗಿಲ್ಲ, ಓಟು ಓಡೋಗ್ತಿದ್ದ. ಹಾಗೆ ಹುಡುಗರೆಲ್ಲ ಬಾರೋ ಫೋಟೋ ತಗೊಬಾರೋ ಅಂತ ಅಂದ್ಬಿಟ್ಟು ಅವನ್ನ ಅಲ್ಲಿ ಮೇಲ್ಗಡೆ ಕೂರ್ಸ್ಕೊತಿದ್ದಾರೆ. ಒಂದು ಸಲ ಕೂರಿಸಿದೆ ತಡ, ನಡಿ ನಾನು ಅವ್ರ ಜೊತೆನೇ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ದ. ನಾನು ಕಳಿಸ್ಲಿಲ್ಲ. ನೋಡಿ ಗೈಸ್, ನಮ್ಮೂರಿನ ಗಣೇಶ ಆಲ್ರೆಡಿ ಒಂದು ಗಣೇಶ ಬಿಟ್ಟಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಹುಡುಗರು ಕೂರಿಸಿದ್ದು. ಇದು ಚಿಕ್ಕ ಚಿಕ್ಕ ಹುಡುಗರು, ಮೋಸ್ಟ್ಲಿ ಒಂಬತ್ತು ದಿನನ ಏನೋ ಆಯಿತು ಇವತ್ತಿಗೆ. ಅದಕ್ಕೆ ಇವತ್ತು ವಿಸರ್ಜನೆ ಮಾಡ್ತಿದ್ದಾರೆ ದರ್ಶನ್ ಬಾವುಟ ಎಲ್ಲ ಇಟ್ಕೊಂಡು.
ಪಾಪನ್ ಕೂರ್ಸ್ಕೊತೀಯಾ? ಪಾಪನ್ ಕೂರ್ಸ್ಕೊತೀಯಾ? ಹಾಂ, ಡ್ಯಾನ್ಸ್ ಮಾಡು. ಅಪ್ತ ಮೇಲೆ ಡ್ಯಾನ್ಸ್ ಮಾಡ ಮಾಡಪ್ಪ. ಇಲ್ಲೇ ಮೂಡ್ ಸರಿ ಇಲ್ಲ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Please subscribe to my YouTube channel Anju Gowda Kannada vlogs. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye.